ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ನಮ್ಮ ಚಾನೆಲ್ನಲ್ಲಿ ಪ್ರಶಾಂತ್ ಎಂಬುವವರು ಒಂದು ಪ್ರಮುಖ ಪ್ರಶ್ನೆಯನ್ನು ಕೇಳಿದ್ದರು. ನಮ್ಮ ಅಜ್ಜ ತಮ್ಮ ಪೂರ್ವಜರ ಆಸ್ತಿಯನ್ನು ನಮಗೆ ವಿಲ್ ಮಾಡಿದ್ದಾರೆ, ಇದು ಕಾನೂನುಬದ್ಧವೇ? ಇದು ಕೇವಲ ಪ್ರಶಾಂತ್ ಅವರ ಪ್ರಶ್ನೆಯಲ್ಲ, ನಮ್ಮ ರಾಜ್ಯದ ಸಾವಿರಾರು ಕುಟುಂಬಗಳ ಪ್ರಶ್ನೆಯಾಗಿದೆ. ಅಜ್ಜನಿಗೆ ತನ್ನ ಆಸ್ತಿಯನ್ನು ತನಗೆ ಇಷ್ಟ ಬಂದವರಿಗೆ ಬರೆಯುವ ಹಕ್ಕು ಇದೆಯೇ? ಅಥವಾ ಮೊಮ್ಮಕ್ಕಳಿಗೆ ಅದರಲ್ಲಿ ಪಾಲು ಸಿಗುತ್ತದೆಯೇ? ಇಂದು ನಾವು ಈ ಬಗ್ಗೆ ಆಳವಾಗಿ ಚರ್ಚಿಸೋಣ. ಈ ವಿಡಿಯೋದಲ್ಲಿ ನಾವು ಪೂರ್ವಜರ ಆಸ್ತಿ ಮತ್ತು ಸ್ವಯಾರ್ಜಿತ ಆಸ್ತಿಯ ನಡುವಿನ ವ್ಯತ್ಯಾಸ ಮತ್ತು ಈ ವಿಷಯದ ಬಗ್ಗೆ ಸುಪ್ರೀಂ ಕೋರ್ಟ್ ನೀಡಿದ ಐತಿಹಾಸಿಕ ತೀರ್ಪುಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾನೂನಿನ ಪ್ರಕಾರ ಆಸ್ತಿಯನ್ನು ಎರಡು ಮುಖ್ಯ ವಿಧಗಳಾಗಿ ವಿಂಗಡಿಸಬಹುದು. ಸ್ವಯಾರ್ಜಿತ ಆಸ್ತಿ, ಒಬ್ಬ ವ್ಯಕ್ತಿ ತನ್ನ ಸ್ವಂತ ಗಳಿಕೆಯಿಂದ ಖರೀದಿಸಿದ ಅಥವಾ ಉಡುಗೊರೆಯಾಗಿ ಪಡೆದ ಆಸ್ತಿ. ಪೂರ್ವಜರ ಆಸ್ತಿ, ಇದು ತಂದೆ, ಅಜ್ಜ ಅಥವಾ ಮುತ್ತಜ್ಜನಿಂದ ಬಂದ ಅವಿಭಜಿತ ಆಸ್ತಿಯಾಗಿದೆ. ನೆನಪಿಡಿ, ಅಜ್ಜ ತನ್ನ ಸ್ವಯಾರ್ಜಿತ ಆಸ್ತಿಯ ಮೇಲೆ ಸಂಪೂರ್ಣ ಅಧಿಕಾರವನ್ನು ಹೊಂದಿರುತ್ತಾನೆ. ಅವನು ಅದನ್ನು ಯಾರಿಗಾದರೂ ವಿಲ್ ಮಾಡಬಹುದು. ಆದರೆ ಪೂರ್ವಜರ ಆಸ್ತಿಯ ವಿಷಯಕ್ಕೆ ಬಂದಾಗ ಕಾನೂನು ಬದಲಾಗುತ್ತದೆ. ಹಿಂದೂ ಉತ್ತರಾಧಿಕಾರ ಕಾಯ್ದೆ ಒಂದು ಸಾವಿರ ಒಂಬೈನೂರ ಐವತ್ತಾರರ ಸೆಕ್ಷನ್ ಮೂವತ್ತರ ಪ್ರಕಾರ ಒಬ್ಬ ವ್ಯಕ್ತಿಗೆ ತನ್ನ ಆಸ್ತಿಯ ಬಗ್ಗೆ ವಿಲ್ ಮಾಡುವ ಹಕ್ಕಿದೆ. ಆದರೆ ಪೂರ್ವಜರ ಆಸ್ತಿಯಲ್ಲಿ ಅಜ್ಜನಿಗೆ ಸಂಪೂರ್ಣ ಆಸ್ತಿಯನ್ನು ಬರೆಯುವ ಹಕ್ಕಿಲ್ಲ. ಕೇವಲ ಅಜ್ಜನ ಪಾಲು. ಪೂರ್ವಜರ ಆಸ್ತಿಯಲ್ಲಿ ಅಜ್ಜನಿಗೆ ಎಷ್ಟು ಪಾಲು ಸಿಗುತ್ತದೆಯೋ ಅವನು ಆ ಪಾಲನ್ನು ಮಾತ್ರ ವಿಲ್ ಮಾಡಬಹುದು. ಸಂಪೂರ್ಣ ಆಸ್ತಿಯನ್ನು ವಿಲ್ ಮಾಡಿದರೆ, ಅಜ್ಜ ಸಂಪೂರ್ಣ ಪೂರ್ವಜರ ಆಸ್ತಿಯನ್ನು ಒಬ್ಬ ವ್ಯಕ್ತಿಗೆ ಬರೆದರೆ ಆ ವಿಲ್ ಕಾನೂನಿನ ಮುಂದೆ ಸಂಪೂರ್ಣವಾಗಿ ಮಾನ್ಯವಾಗುವುದಿಲ್ಲ. ಉತ್ತರಾಧಿಕಾರಿಗಳು ಇದನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕೆಲವು ಪ್ರಮುಖ ತೀರ್ಪುಗಳನ್ನು ನೋಡಬೇಕು. ಒಂದು, ವಿನೀತಾ ಶರ್ಮಾ ವಿರುದ್ಧ ರಾಕೇಶ್ ಶರ್ಮಾ. ಈ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಗಂಡು ಮಕ್ಕಳಂತೆ ಹೆಣ್ಣು ಮಕ್ಕಳಿಗೂ ಪೂರ್ವಜರ ಆಸ್ತಿಯಲ್ಲಿ ಸಮಾನ ಪಾಲು ಇದೆ ಎಂದು ಹೇಳಿದೆ. ಇದರರ್ಥ ಅಜ್ಜ ತನ್ನ ವಿಲ್ ಮೂಲಕ ಹೆಣ್ಣು ಮಕ್ಕಳ ಹಕ್ಕುಗಳನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಎರಡು, ಶೇಷಾಂಬಾಳ್ ವಿರುದ್ಧ ಚೆಲ್ಲೂರು ಕಾರ್ಪೊರೇಷನ್. ಈ ಪ್ರಕರಣದಲ್ಲಿ ನ್ಯಾಯಾಲಯವು ವಿಲ್ ಮಾಡುವ ವ್ಯಕ್ತಿ ತನಗೆ ಸೇರಿದ ಪಾಲನ್ನು ಮಾತ್ರ ವಿಲೇವಾರಿ ಮಾಡಬಹುದು ಎಂದು ಸ್ಪಷ್ಟಪಡಿಸಿದೆ. ಇತರ ಉತ್ತರಾಧಿಕಾರಿಗಳ ಹಕ್ಕುಗಳನ್ನು ವಿಲ್ ಮೂಲಕ ಮೊಟಕುಗೊಳಿಸಲು ಸಾಧ್ಯವಿಲ್ಲ. ಮೂರು, ಕೆ ಸಿ ಲಕ್ಷ್ಮಣ ವಿರುದ್ಧ ಕೆ ಸಿ ಚಂದ್ರಪ್ಪಗೌಡ. ಇದು ಒಂದು ಪ್ರಮುಖ ತೀರ್ಪು. ಕರ್ತ ಜಂಟಿ ಕುಟುಂಬದ ಆಸ್ತಿಯನ್ನು ತನಗೆ ಇಷ್ಟ ಬಂದಂತೆ ಉಡುಗೊರೆಯಾಗಿ ಅಥವಾ ವಿಲ್ ಆಗಿ ನೀಡಲು ಸಾಧ್ಯವಿಲ್ಲ. ಕೇವಲ ಒಂದು ಸಣ್ಣ ಭಾಗವನ್ನು ಧಾರ್ಮಿಕ ಉದ್ದೇಶಗಳಿಗಾಗಿ ನೀಡಬಹುದು ಎಂದು ಇದು ಹೇಳುತ್ತದೆ. ಈಗ ಪ್ರಶಾಂತ್ ಅವರ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಮೊಮ್ಮಕ್ಕಳಿಗೆ ಪೂರ್ವಜರ ಆಸ್ತಿಯಲ್ಲಿ ಹುಟ್ಟಿನಿಂದಲೇ ಹಕ್ಕುಗಳು ಸಿಗುತ್ತವೆ. ಅಜ್ಜ ವಿಲ್ ಬರೆದಿದ್ದಾರೆ ಎಂಬ ಕಾರಣಕ್ಕೆ ಮೊಮ್ಮಕ್ಕಳ ಹಕ್ಕುಗಳನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ವಿಲ್ ಅನ್ನು ಯಾವಾಗ ಪ್ರಶ್ನಿಸಬಹುದು? ವಿಲ್ ಮಾಡಿದ ಆಸ್ತಿ ಪೂರ್ವಜರದ್ದಾಗಿದ್ದಾಗ. ವಿಲ್ ಮಾಡುವ ಸಮಯದಲ್ಲಿ ಅಜ್ಜನ ಆರೋಗ್ಯ ಅಥವಾ ಮಾನಸಿಕ ಸ್ಥಿತಿ ಸರಿಯಾಗಿಲ್ಲದಿದ್ದಾಗ. ವಿಲ್ ಮೇಲೆ ಒತ್ತಡ ಅಥವಾ ಮೋಸದ ಸಹಿ ಇದ್ದಾಗ.
ನ್ಯಾಯಾಲಯದ ಕಾರ್ಯವಿಧಾನ: ನಿಮ್ಮ ಕುಟುಂಬದಲ್ಲಿ ಇಂತಹ ವಿಲ್ ಮಾಡಿದ್ದರೆ, ನೀವು ಸಿವಿಲ್ ನ್ಯಾಯಾಲಯದಲ್ಲಿ ವಿಭಾಗದ ದಾವೆ ಹೂಡಿ ವಿಲ್ ಅನ್ನು ಶೂನ್ಯ ಮತ್ತು ಅಸಿಂಧು ಎಂದು ಘೋಷಿಸಲು ಕೋರಬಹುದು. ಸಾರಾಂಶ ಇಷ್ಟೇ: ಅಜ್ಜ ತನ್ನ ಸ್ವಯಾರ್ಜಿತ ಆಸ್ತಿಯನ್ನು ಯಾರಿಗಾದರೂ ನೀಡಬಹುದು. ಆದರೆ ಅಜ್ಜನಿಗೆ ಬಂದ ಪೂರ್ವಜರ ಆಸ್ತಿಯಲ್ಲಿ ಅವನಿಗೆ ಕೇವಲ ಒಂದು ಪಾಲು ಮಾತ್ರ ಇರುತ್ತದೆ. ಉಳಿದ ಪಾಲುಗಳು ಅವನ ಮಕ್ಕಳು ಮತ್ತು ಮೊಮ್ಮಕ್ಕಳಿಗೆ ಸೇರಿರುತ್ತವೆ. ಆದ್ದರಿಂದ ಪೂರ್ವಜರ ಆಸ್ತಿಯ ಸಂಪೂರ್ಣ ಭಾಗಕ್ಕೆ ಮಾಡಿದ ವಿಲ್ ಕಾನೂನುಬದ್ಧವಾಗಿ ಸಂಪೂರ್ಣವಾಗಿ ನಿಲ್ಲುವುದಿಲ್ಲ. ಪ್ರಶಾಂತ್, ಈ ಮಾಹಿತಿ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಾನೂನು ಜಾಗೃತಿಗಾಗಿ ನಮ್ಮ Kanoonu Mitra ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.